ಹಾಯ್ ಮಾಮ.
ಮಾಮ.
ನಾಸ್ತಾನ.
ಅವಿ, ವಿಚಾರ ಮಾಡಿ ಮಾಮ ಅಣ್ಣ.
ಯಾಕ?
ಮೊದಲ ಕಿಲಾರಿ ಹೋರಿ ಆಗ್ಯಾನ ಕಾಕ.
ಆ ಮತ್ತ ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ. ಅದರ ಗೊತ್ತೈತ.
ಏ, ಅದು ಸುಮ.
ನೋಡಕ್ ಆಟ ಆಕಳ ಕಂಡ ಕಾಣ್ತಾನ ಕಾಕ.
ಹೌದಲ್ಲ?
ಗೊದ್ದಾಕ ಹತ್ನ ಅಂದ್ರೆ.
ಹಾಗೂ ನಮ್ಮ ಅಕ್ಕ ತಂಗಿಯರೇ.
ಏಯ್!
ಇದು ಈಗ ಬಂದ ಸುದ್ದಿ.
ಇದು ಈಗ ಬಂದ ಸುದ್ದಿ. ಲಕ್ಷ್ಮಿ ಅಣ್ಣ ತಮ್ಮ ಅಂದ ತಕ್ಷಣ ಇಬ್ಬರು ಹುಡುಗರು ನೇಣಿಗೆ ಶರಣು.
ಏ, ಇಲ್ಲ, ಅವ್ರು ಖುಷಿ ಪಡಾಕತ್ತಾರ ಎಲ್ರು, ಖುಷಿ ಪಡ್ರಿ.
ಪೊಲೀಸರು ಅದಕ್ಕ ಬಂದಾರ ಅಲ್ಲಿ, ಲಕ್ಷ್ಮಣ ಹೇಳ್ಕೊಂಡು ಹೋಗ ಬಂದಾರ ಅಲ್ಲಿ, ಗಾಡಿ ಬಂದೈತ್ ನೋಡಲ್ಲಿ.
ಯಾಕ?
ನಿನ್ನ ತೌಡು ತೆಗ್ಯಾಕ.
ಹಾ, ನಮ್ಮ ಅಣ್ಣಗಳದಾರ. ಏ, ಕೂಗೊಡ್ರು ಕೂಗೊಡ್ರಿ.
ಏ ನಿನ್ನ ಅವನು ಮಾಮ ಅಣ್ಣ 2 ಎಕರೆ ಕಬ್ಬಿನಲ್ಲ ನಿಂದ ಆಕೈತಿ.
ನಮ್ಮ ಮಾಮ ಅನ್ಬೇಕು, ಅಣ್ಣ ಅನ್ಬೇಕು.
ಎಲ್ಲ ಎಲ್ಲ ಇದೆಲ್ಲ ವಿಚಾರ ಕಬ್ಬಿನ ಹೊಲಕ್ಕೆ ಬಂದ ಮಾಡ್ಬೇಕು.
ಏ, ಹೇಳ್ರು. ಏ ಇಲ್ಲ, ಫಸ್ಟ್ ಕೇಳ್ಬೇಕ ನಾನ.
ಬಾ. ಏ ಏ ಅವಿ, ಮುಂದೆ ಹೋಗ್ಬೇಡ, ಒಟ್ಟ ಮುಂದೆ ಹೋಗ್ಬೇಡ. ಹಾ, ಬಾ ಹೋ ನಾ ಹಿಂದೆ.
ಮಾನ್ಯ ಕಸ ತೆಗ್ಯಾಕ ಹೋಗಿದ್ದಿಲ್ಲ, ಅವಾಗ ವಿಚಾರ ಮಾಡ್ಕೋಬೇಕಿತ್ತು.
ಬಾಯ್ ಬಾಯ್ ಬಾಯ್, ಬಾಡಿ ಗಾರ್ಡ್ಸ್ ಬರ್ತೀವಿ ಬಾ.
ನಮ್ಮ ಅಣ್ಣಂದಿರೇ, ನಮ್ಮ ತಮ್ಮಂದಿರೇ ಹಾಗೂ ನನ್ನ ಸೋದರ ಸೋದರರೇ.
ಎಟ್ ಹಲ್ಕಟ್ಟದಾಡ್ರಿ ಬಾಯಾಗಿಗೆ.
ಏಯ್, ಮತ್ತೇನ್ ಅನ್ಬೇಕ?
ಸೂಕ್ಷ್ಮವಾಗಿ ಮಾಮ ಅನ್ನೋದು ಕಲಿ ಮೊದಲ.
ಏ ಬಾಯ್ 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 ಬಾಯ್, ಇಲ್ಲಿ ನಮ್ಮ ಕಾಕರ್ ಕೂತಾರ ನೋಡಿ.
ಏನು? ಹಾಯ್.
ಏಯ್, ಅಲ್ಲಿ ಅಲ್ಲ, ಇಲ್ಲಿ ಆಟ ಅಣ್ಣ.
ಏ ಹಾಯ್. ಹಾಯ್ ಮಾಮ.
ಮಾಮ.
ನಾಸ್ತಾನ.
ಅವಿ, ವಿಚಾರ ಮಾಡಿ ಮಾಮ ಅಣ್ಣ.
ಯಾಕ?
ಮೊದಲ ಕಿಲಾರಿ ಹೋರಿ ಆಗ್ಯಾನ ಕಾಕ.
ಆ ಮತ್ತ ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ. ಅದರ ಗೊತ್ತೈತ.
ಏ, ಅದು ಸುಮ.
ನೋಡಕ್ ಆಟ ಆಕಳ ಕಂಡ ಕಾಣ್ತಾನ ಕಾಕ.
ಹೌದಲ್ಲ?
ಗೊದ್ದಾಕ ಹತ್ನ ಅಂದ್ರೆ.
ಸಕಾ ಸಕಾಸೆ, ಮೊದ್ಲೇ ನಾವು ಬಿಜಾಪುರಿಂದ ಬಂದಿರ್ ರೌಡಿ ಬೇಬಿ ದಿನ.
ಏ, ಇದ್ಯಾವ್ರು ಗೊತ್ತೈತಿಲ್ಲ?
ಹಾ, ಯಾವ್ರ? ಓ, ಇದು ಕಬ್ಬಿನ ನಾಡು, ಪಡದ ನಾಡು, ಚಿಮ್ಮಡನ ಇದು. ಕಬ್ಬಿನ ಪಡ,
ಅಣ್ಣ ಇನ್ನೊಮ್ಮೆ ನನ್ನ ಕಬ್ಬಿನ.
ಕಬ್ಬಿನ ಪಡ.
ಏ ನಿಮ್.
ಹೌದ, ಹಾ, ಇದು ಫೇಮಸ್, ಇದು ಕಬ್ಬು ಬೆಳೆದು.
ಬೇಡ ಬೇಡ.
ಅವಿ, ನಿಮ್ಮ ಮಂದಿ ಬರೀ 30 ಮಂದಿ ಅದಾರಲ್ಲ.
ಹಾ. ಏ ಇಲ್ಲ, 30 ಮಂದಿ ಎಲ್ಲ ಜಾಸ್ತಿ ಜನ ಅದಾರ ನೋಡ.
ಚಪ್ಪಾಳೆ ಹೊಡಸ.
ನೋಡ್ರಿ ಅಕ್ಕಗೌಡ್ರೆ,
ಹಾ.
2 ರೂಪಾಯಿ ಇದ್ರೆ ಕೊಟ್ಟು ಬಿಡ್ರಿ, ಹೋಗ್ಬಿಡ್ತಾಳ ಅವ್ರಿಗೆ.
ತಂಗಿಗೌಡ್ರೆ. ಏ ಸುಮ್ಮ, ಅಕ್ಕಗೌಡ್ರೆ, ತಂಗಿಗೌಡ್ರೆ.
ಯವ್ವ ಯವ್ವ, ನಿಮ್ಮ ಕಡೆ ಚಿಲ್ಲರ ಇಲ್ಲ ಅಂದ್ರೆ ಫೋನ್ ಪೇ ಮಾಡ್ರಿ ಹೊಕ್ಕಳ.
ಏ ಇಲ್ಲ, ಅವ್ರಿಗೆ ಪ್ರೀತಿಯಿಂದ ಕರಾತೀನಿ ನಾನು.
ಹಾ, ಕರಿ.
ಹಾ, ಅಕ್ಕಗೌಡ್ರೆ, ಅವ್ವಗೌಡ್ರೆ, ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹಾ.
ಈಟ.
ನೀವು ಕರೆ ಮಾಡುತ್ತಾರೆ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಸುಚ್ಚಪ್ಪ, ಯಾರು ಸುಚ್ಚಪ್ಪ? ಚಾನ್ಸೇ ಇಲ್ಲ.
ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಈಗ ಇಲ್ಲಿ ಕೇಳ.
ಹಾ.
ಏ ಹುಲಿಗಳೇ, ಆಹಾ, ಏನ್ ಎನರ್ಜಿ!
ಅಲ್ಲ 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 ನಾವೇ ಕೂಳು ಬಾಡ ಹಾಕ್ಲಿಕ್ಕೆ ಅಂತ ಎಲ್ಲಿ ಚೂರ್ತಿದ್ದೆವು?
ಏ ಅವಿ, ಅವಿ, ನಿಮ್ಮವ್ ನಾವು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡಿ ಹಾಕ್ತಿದ್ದೆ ಅಬ್ಬೊಬ್ಬನಿ ಅದಿಲ್ಲ.
ಎಲ್ಲಿ ಚೂರ್ತಿದ್ದಿ? ಹಾ. ಏಯ್, ಜಾಸ್ತಿ ಕಷ್ಟ ಪಡುದು ನಾವು, ಕೆಲಸ ಮಾಡುದು ನಾವು. ನೀವೇನ ಬರ್ತೀರಿ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ, ಏನ್ ನೋಡಂಗಿಲ್ಲ. ಮನೆ ಸಂಸಾರ ನಡ್ಸುದು ನಾವು, ಗೊತ್ತೈತೇನ? ತಿಳ್ಕೋರಿ ಗಂಡ್ಮಕ್ಳು.
ಅವಿ, ಈಗ ನೀವು ದೊಡ್ಡ ಗುಡಿ ಕಟ್ಟಿರ್ತೀರಿ, ಅದು ಪೂರ್ಣ ಆಗ್ಬೇಕಂದ್ರೆ ಏನು ಬೇಕು?
ಹಾ. ಹೌದು.
ಏ ನೀ ಅಟ ಬರಿಗಟ್ಟಿ ಬಾವು ಅನ್ನಿಸ್ತಾನಂತೀವ. ಅಯ್ಯೋ, ಈಗ ನಾ ಕೇಳಿದ ಆನ್ಸರ್ ಮಾಡು.
ಅಲ್ಲ ಅಲ್ಲ, ಹಾ ಹಾ.
ಈಗ ದೊಡ್ಡ ಗುಡಿ ಐತಿ, ಆ ಗುಡಿ ಫುಲ್ಲು ಎಲ್ಲ ರೆಡಿ ಆಗಿ ಎಲ್ಲ ಮುಗಿಬೇಕಂದ್ರೆ ಏನಾಗ್ಬೇಕು?
ಹೌದು. ಏ ಕಳಸ ಇಡ್ತಾರ, ಕಳಸ.
ನೀ ಗುಡಿ ಆದ್ರ ಗುಡಿ ಮ್ಯಾಗಿನ ಕಳಸಿದ್ದಂಗ ನಾವು. ಅದಿಲ್ಲ ಕಾಕ, ಕಳಸ ಇಟ್ಟಾಗ ಆಟ ಆ ಗುಡಿ ಪೂರ್ಣ ಆಕೈತಿ, ಇಲ್ಲ ಅಂದ್ರೆ ಪೂರ್ಣ ಆಗಂಗೇ ಇಲ್ಲ.
ಅಯ್ಯ, ನಿಮ್ಮಿಂದ ನಮಗೇನು ಉಪಯೋಗ ಇಲ್ಲ ಗೊತ್ತೈತೆ, ನಮ್ಮಿಂದ ನಿಮಗೆ ಉಪಯೋಗ ಆಗ್ತದೆ ಜಾಸ್ತಿ.
ಅದಕ್ಕ ನನ್ನಿಂದ ನಿನಗೆ ಉಪಯೋಗ ಇಲ್ಲ ಅನ್ನೋಕ ಬರೇ ಮುದುಕರ್ನ ಹಿಡಿ ಆತಿ ಈಗ ನೀ.
ಮಾವ, ಏ ಮಾವ ನೋಡಿ ಎಚ್ಚರ ಕೂತಾನಲ್ಲಿ.
ಯಾರ ಆ ಚಸ್ಮಾದವನ?
ಹಾ.
ಏನು ಪುಣ್ಯ ಮಾಡ್ಯಾವ ಕಾಕನಿ?
ಮಾವ, ನಿನ್ನ ಹೆಸರೇನು ಗೊತ್ತಾಗ್ಲಿಲ್ಲ.
ಅವ ಏನಂತನ ಗೊತ್ತ? ಅವ ಏನಂತನ ಗೊತ್ತನ ಸಿಟ್ಟಿಲಿ?
ಏನು ಏನು?
ಅವನು ಬರುದು ಬಂದ್ಲು ಒಂದು 40 ವರ್ಷ ಹಿಂದೆ ಬರ್ಲಿಲ್ಲ ಬಾಯ್ಕೆ ಅಂತ ನಾವು.
ಈಗ ಹಿಂಗದ ನನ್ನ ದಾಡಿ ಪಿಡಿ ಹಿಂಗದಾವ.
ಅಯ್ಯ, ನಮ್ಮ ಕಾಕನ ಮೂಗ ಹಿಂಗೈತಿ.
ಹೌದು.
ಏನ್ ಮತ್ತ ಮನಸ್ಸು ಹೆಂಗಿರ್ಬಾರ್ದ ಅನ್ಯ.
ಏ ಹಾ ಹಾ, ಮನಸ್ಸು ದೊಡ್ಡದೈತಿ, ಮನಸ್ಸು ದೊಡ್ಡದೈತಿ.
ಅಯ್ಯೋ, ಅವಂದು ಭಾಳ ದೊಡ್ಡದೈತಿ. ಕಬ್ಬಿನ ಹೊಲ 2 ಎಕರೆ ಐತಂತ.
ಓ ಕಬ್ಬಿನಲ್ಲ ಮಾನಿದ ಕಬ್ಬಿನಲ್ಲ ಐತಿ.
ನೀ ನೋಡ್ತಿ,
ಅಲ್ಲ, ಒಂದ್ ಗಣಕಿ ಕಬ್ಬಿಸ್ಕೊಂಡ್ ಹೋಗ್ಬೇಕಂತ ಮಾಡಿದ್ದೆ.
ನಿನ್ನ ಕಣ್ಣ ಕಪ್ಪಕ್ಕ ನಿಮ್ಮ ಅವ್ನ.
ಹಾ, ಹೋಗೋ ಟೈಮ್ದಾಗ ನನ್ ಕಬ್ಬು ಹರಿದು ಕೊಡು.
ಅವಿ ಹರಿದು ಕೊಡಾಕ ಅವು ಹಣ್ಣು ಅಲ್ಲ, ಕೆತ್ತಿ ಕೊಡಾಕ ಅವೇನು ಆಲೂಗಡ್ಡೆ ಅಲ್ಲ.
ಅಕ್ಕಿತಿ ಕೊಡು, ಮುರಿದು ಕೊಡು.
ನಿನಗ್ ಮುರಿದು ಕೊಟ್ಟಿಂದ ಅವ ಇಲ್ಲಿ ಹೋಗ್ಬೇಕು? ನಮ್ದಾಟ್ ಚಾಲು ಮಾಡ್ತೀವಿ. ಏ ಯಾರು ಕಾಣಲ್ರಲ್ಲ. ಏ ಅನ್ಕೊಡ್ರಿ ಅದ್ರಿಲ್ಲಪ್ಪ. ಏ ಅವ್ರಿಗೊಟ್ಟು ಬೆಳಗು ಮಾಡು. ಈಗ ಕೇಳಿ ಒಂದು ಅದ್ಭುತವಾದ ಗೀತೆ, ನಮ್ಮ ತಂಡದ ಖ್ಯಾತ ಗಾಯಕಿ. ನಿನ್ನ ಹೆಸರೇನಾಯ್ತಲ್ವೇ? ಲಕ್ಷ್ಮಿ. ಲಕ್ಷ್ಮಿ, okay okay. ಎತ್ತು ನಿನ್ನ ಗಾಂಡಿ.
ಹಲೋ ಹಲೋ,
ಹಾ ಚಲೋ ಆಯ್ತಾ?
ಬಂದ್ರಿಲ್ಲ ಬಾ ನಮ್ಮ ಹೆಣ್ಮಕ್ಳು ಎಲ್ರು? ಸೌಂಡ್ ಬರತ್ತಿಲ್ಲ, ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಇದ್ರ ಬಂದೈತನ್ನ.
ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ.
ಎಲ್ಲಿ ನಿಮ್ಮ ಮಂದಿ? ಇಲ್ಲ ಇಲ್ಲ.
ಏ, ಯಾಕಿಲ್ಲ? ಸೌಂಡ್ ಕೇಳಾತೈತ್ ನೋಡ.
ಹಾ.
ಆ, ಬರ್ರಿ ಚಪ್ಪಾಳೆ. ಆ, ನೋಡಲ್ಲಿ.
ಈಟ ನಂಬುದು ನೋಡಿ. ಏ ಅಣಗುಲ್ರಿ ನೋಡ, ಏಯ್ ರಾತ್ರಿ ಯಾಡಕ್ಕೆ ಕೆಬ್ಸಿದ್ರು ಈ ನಮ್ಮನೆ ಹುರುಪು ನಾವು.
ಏ. ಹಾ, ಇರ್ಲಿ ಇರ್ಲಿ. ನಮ್ಮ ಮಂದಿಗೆ ಒಂದ್ ಸ್ವಲ್ಪ ಬೆಳ್ಳಗ್ ಕಾಣಂಗ್ ಮಾಡ್ರಿ ಒಂಚೂರು.
ಇದು ತ್ವಾಟ ಐತಪ್ಪಿ, ಇಲ್ಲಿ ಕತ್ತಲಾಗ ವ್ಯವಹಾರ ಎಲ್ಲ.
ಬಡ್ಡಿ.
ಹಾ, ಸೌಂಡ್ ಬಿಡ. ಸೌಂಡ್.